ಪ್ರದೀಪ್ ಬ್ರದರ್ ಬಂದರು ಹಾಯ್ ಅಂತ. Hi, welcome to my live Pradeep brother. ಹೇಗಿದ್ದೀರಿ? ಟಿಫನ್ ಆಯಿತಾ ಬ್ರದರ್? ಯಾವ ಊರು ಬ್ರದರ್ ನಿಮ್ಮದು? ನಾವು ಸೂಪರ್ ಪ್ರದೀಪ್ ಅವರೇ. ನಂದು ಬೆಳಗಾವಿ. ಹೇಳಿ ಹೇಳಿ. ಯಾರಿದ್ದೀರಾ? ಮೆಸೇಜ್ ಮಾಡಿರಿ. ಇವಾಗ ಕೇಳಿಸ್ತಾ ಇದೆಯಾ? ಶಶಿ ಅವ್ರು ಬಂದರು ಹಾಯ್ ಅಕ್ಕ ಅಂಥೇಳಿ. Hi sister, welcome to my live. ಹೇಗಿದ್ದೀರಿ? ಟಿಫನ್ ಆಯಿತಾ ಸಿಸ್ಟರ್? ಕೇಳಿಸ್ತಾ ಇದೆಯಾ ಸಿಸ್ಟರ್ ನಿಮಗೆ? ಹೇಳಿ ಅಕ್ಕ. ತಿಂಡಿ ತಿಂಡಿ ಆಯಿತು, ನಿಮ್ಮದಾಯ್ತಾ ಅಕ್ಕ? ಎಸ್ ಅಂತಾರೆ. ಹೌದಾ? ಇವಾಗ ಅವರು ಪ್ರದೀಪ್ ಅವ್ರು ಬಂದಿದ್ದರು, ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಕ್ಕ, ಬರ್ತಾ ಇಲ್ಲ ಅಂಥೇಳಿ ಹೋದರು ಅವರು, ಅದಕ್ಕೆ ಕೇಳಿದ್ದು. ಏನು ಮಾಡ್ತಾ ಇದ್ದೀರಾ ಶಶಿ ಅವರೇ?
ಲೈಕ್ ಕೊಡ್ರಿ ಪ್ಲೀಸ್, ಲೈಕ್ ಕೊಡ್ರಿ. ಶಶಿಯವರು ಅಕ್ಕ ನಿಮ್ಮ ವಾಯ್ಸು ಕೇಳಿಸ್ತಾ ಇದೆ. ಅದು ಆವಾಗಲೇ ಕೇಳಿಸ್ತಾ ಇರಲಿಲ್ವಂತೆ ಅವ್ರಿಗೆ, ಪ್ರದೀಪ್ ಅವ್ರಿಗೆ. ಅವ್ರು ಹೋದರು. ಏನು ಮಾಡ್ತಾ ಇದ್ದೀರಾ ಶಶಿ ಅವರೇ? ಲೈಕ್ ಕೊಡ್ರಿ, ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಿ ಪ್ಲೀಸ್. ಶಶಿ ಅಕ್ಕ ಲೈಕ್ ಡನ್ ಅಂತ ಇದ್ದಾರೆ. Thank you, thank you Shashi. ಏನು ಮಾಡೋದು ಶಶಿ ನೀನು? ಶಶಿ ಅಕ್ಕ ಟಿ ವಿ. ಅಕ್ಕ ಗಿಫ್ಟ್ ಕೊಡಿ. ಓಕೆ ಕೊಡ್ತೀನಿ ಆಯಿತಾ? Okay. T V T V ನೋಡ್ತಾ ಇದೆಯಾ ಶಶಿ? ಅಕ್ಕ ಮನೆಯಲ್ಲೇ ಇರೋದು. ಹೌದಾ? ಏನು ಮಾಡ್ತಾ ಇದೀಯಾ? ಟಿ ವಿ ನೋಡ್ತಾ ಇದೆಯಾ ಮನೆಯಲ್ಲೇ ಕೂತು? ಯಾವ ಊರು ನಿಮ್ಮದು ಶಶಿ? ಎಷ್ಟು ಜನ ಇದ್ದೀರಾ ಹೇಳು. ಇದರಲ್ಲಿ ಝೀರೋ ಅಂತ ಕಾಣಿಸ್ತಾ ಇದೆ. ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಸೈಡಲ್ಲಿ ಇರ್ತಾರಲ್ವ. ಅಕ್ಕ ಎಸ್ ಅಂತ ಇದ್ದಾಳೆ. ಏನು ಕಣ್ಣು ಮುಚ್ಕೊಳ್ಳೋದೇನು? ಯಾವ ಊರು ಶಶಿ ನಿಮ್ಮದು? ಅಕ್ಕ ಒಂದು ಹೌದಾ? ಓಕೆ, ನೀನೇ ಒಬ್ಬಳೇ ಇರೋದು ಹಾಗಾದರೆ. ಸಪೋರ್ಟ್ ಮಾಡ್ತಾ ಇದೀಯಾ, ಮಾಡಪ್ಪ. ಇನ್ನು ಶಶಿ ಆನಲ್ಲಿದ್ದಾಳೆ. ಹೇಳು ಶಶಿ, ಮದುವೆ ಆಗಿದೆಯಾ ನಿನಗೆ? ಬ್ಲೂ ಬೇಕಾದರೆ ಹೇಳು, ಬಿಡ್ತೀನಿ. ಇದೆಯಾ ಶಶಿ? ಮೆಸೇಜ್ ಹಾಕು ಇದ್ರೆ.
ಯಾರಿದ್ದೀರಾ? ಮೆಸೇಜ್ ಮಾಡಿರಿ ಪ್ಲೀಸ್. ಯಾರಿದ್ದೀರಾ?